ಬೆಂಗಳೂರು ಸೇವಕ್ ಟ್ರಸ್ಟ್ ಹಾಗೂ ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಾರಂಗಧಾರ ಬಯಲು ರಂಗಮಂದಿರ ವೀರಭದ್ರ ದೇವಸ್ಥಾನ ಮುಂಭಾಗದ ಸಾರಕ್ಕಿಯಲ್ಲಿ ಒಂದು ಸಾವಿರ ಉಚಿತ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ಆರನೇ ವರ್ಷದ ವಿತರಣಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ನೆರವೇರಿಸಿ ಸಾರ್ವಜನಿಕರಿಗೆ ಗಣಪತಿ ವಿತರಿಸಿದರು. ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ತಲತಲಾಂತರಗಳಿಂದ ಧಾರ್ಮಿಕ ಆಚರಣೆ ಭಾಗವಾಗಿ ಗಣೇಶ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗ್ತಿದ್ದು, ಪರಿಸರ ಸಂರಕ್ಷಣೆ ಸಲುವಾಗಿ ಧಾರ್ಮಿಕ ಆಚರಣೆ ಪ್ರಯುಕ್ತ ಮಣ್ಣಿನ ಗಣಪತಿಗಳನ್ನು ಉಚಿತವಾಗಿ ಸಾರ್ವಜನಿಕರಿಗೆ ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷೆ ಮಂಜುಳಾ ಅರುಣ್ ಕುಮಾರ್ ಮಾತನಾಡಿ, ಮಾಜಿ ಶಾಸಕರಾದ ಸೌಮ್ಯರೆಡ್ಡಿ ಅವರ ಮಾರ್ಗದರ್ಶನ, ಸಹಕಾರ ಹಾಗೂ ಪ್ರೋತ್ಸಾಹದಿಂದ ಆರು ವರ್ಷಗಳಿಂದ ಸತತವಾಗಿ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಗಳನ್ನು ಸಾರ್ವಜನಿಕರಿಗೆ ವಿತರಿಸಲಾಗುತ್ತಿದೆ ಎಂದು ತಿಳಿಸಿದರು. ಜಯನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿವಾಕರ್, ಮುಖಂಡರಾದ ಮಲ್ಲಿಕಾರ್ಜುನ್, ರಮೇಶ್, ಮಂಜುನಾಥ್, ಶಶಿಕಲಾ, ಅಂಬಿಕಾ, ಕಾಮಾಕ್ಷಿ, ಮಂಜುನಾಥ್, ಜಯರಾಮ್, ರಂಗಸ್ವಾಮಿ, ರವಿ ನಾಗರಾಜ್, ದಿನೇಶ್, ಲೀಲಾವತಿ, ವಿನಯ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿ ನಮ್ಮ ಅರುಣ್ರವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಾಗೆ ಅವರು ಶ್ರೀಮತಿಯವರು ಮಂಜುಳಾ ಅರುಣ್ರವರು, ಹಾಗೆ ನಮ್ಮ ದಿವಾಕರ್ ಇದ್ದಾರೆ, ಮತ್ತು ಎಲ್ಲ ಇನ್ನಿತರ ಎಲ್ಲ ಈ ಭಾಗದಲ್ಲಿರ್ತಕ್ಕಂಥ ಮುಖಂಡರು ಪ್ರತಿ ವರ್ಷ ಇಲ್ಲಿ ಜನಕ್ಕೆ ಉಚಿತವಾಗಿ ಗೌರಿ ಗಣೇಶಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ಅರುಣ್ ಅವರು ಸಾವಿರಾರು ಜನಕ್ಕೆ ಗೌರಿ ಮತ್ತು ಗಣೇಶ ಗಣೇಶಗಳನ್ನು ಕೊಟ್ಟು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ನಾನು ಪ್ರತಿ ವರ್ಷ ಕೂಡ ಬರ್ತೀನಿ, ಈ ವರ್ಷ ಕೂಡ ಬಂದಿದ್ದೀನಿ. ಎಲ್ರಿಗೂ ಶುಭ ಹಾರೈಕೆಗಳು. ಪರಿಸರಕ್ಕೆ ಎಲ್ಲರೂ ಗಣೇಶ ಹಬ್ಬ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಹೆಚ್ಚು ಇಷ್ಟ ಗಣೇಶ ಹಬ್ಬ ಅಂದರೆ. ಪರಿಸರಕ್ಕೆ ಹಾನಿ ಆಗಬಾರ್ದು. ಆದ್ದರಿಂದ ಮಣ್ಣಿನ ಗಣೇಶಗಳನ್ನು, ಅಂದರೆ ಬಣ್ಣ ಬಳಿದೇ ಇರ್ತಕ್ಕಂಥ ಗಣೇಶಗಳನ್ನು ಉಪಯೋಗಿಸಿ ಅಂತ ಹೇಳೋದು ಒಂದು. ಎರಡನೇದಾಗಿ ಪಿ ಒ ಪಿ ಗಣೇಶಗಳು ಬಳಸಲೇಬಾರ್ದು. ಪಿ ಒ ಪಿ ಗಣೇಶ ಬಳಸಿದ್ರೆ ಅದು ಬೇಗ ನೀರಲ್ಲೂ ಕರಗಲ್ಲ, ಪರಿಸರಕ್ಕೂ ಹಾನಿ ಆಗುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಮಣ್ಣಿನ ಗಣೇಶ, ಅದರಲ್ಲೂ ಕೂಡ ಮಣ್ಣು ಹಾಕದೇ ಇರ್ತಕ್ಕಂಥ ಗಣೇಶಗಳನ್ನು ಬಳಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ.
ಎಲ್ಲ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಸತತವಾಗಿ ನಾವು ಸೇವಕ್ ಟ್ರಸ್ಟಿಂದ ಆರನೇ ವರ್ಷ ನಾವು ಮಣ್ಣಿನ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾ ಮುಜರಾಯಿ ಶಾಖಾ ಮಂತ್ರಿಗಳಾದ ನಮ್ಮ ಶ್ರೀ ರಾಮಲಿಂಗಾರೆಡ್ಡಿಯವರು ಸಾಹೇಬರು ಬಂದು ಅದನ್ನ ಉದ್ಘಾಟನೆ ಮಾಡಿ ಇವತ್ತು ವಿತರಿಸಿದ್ರು. ಮತ್ತು ನಮ್ಮ ಸೌಮ್ಯ ರೆಡ್ಡಿಯವರು ಕೂಡ ಇದಕ್ಕೆ ಅವರು ಬಂದಿದ್ದರು. ಅವರು ಕೂಡ ಈ ಗಣೇಶನ ವಿತರಣೆ ಮಾಡೋಕ್ಕೆ ಬಂದಿದ್ದರು. ಪ್ರತಿ ವರ್ಷ ಕೂಡ ನಾವು ಸಾವಿರ ಗಣೇಶನ ಕೊಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಾ ಇರ್ತೀವಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಗಣೇ ಗೌರಿ ಗಣೇಶ ಹಬ್ಬ ಶುಭಾಶಯ ತಿಳಿಸ್ತಾ ಇದ್ದೀವಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಸೇವ ಸೇವಕ್ ಟ್ರಸ್ಟ್ ವತಿಯಿಂದ ಇದು ನಮ್ಮದು ಆರನೇ ವರ್ಷದ ಗಣೇಶ ಇದು ಕೊಡ್ತಾ ಇದ್ದೀವಿ. ನಮ್ಮ ಸೌಮ್ಯ ರೆಡ್ಡಿಯವರ ಪ್ರೇರಣೆಯಿಂದ ಇದು ಮಣ್ಣಿನ ಗಣೇಶ, ಮನೆ ಮನೆಗೂ ಮಣ್ಣಿನ ಗಣೇಶ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸೌಮ್ಯ ರೆಡ್ಡಿಯವರ ನೇತೃತ್ವದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇನಾಗ್ರೇಷನ್ ಮಾಡಿ ಹತ್ತುವರೆಗೆ ಬಂದು ಅವರು ಪ್ರಾ ಹೋದರು. ಆಮೇಲೆ ನಾವು ಕಂಟಿನ್ಯೂ ಮಾಡಿಕೊಂಡು ಕೊಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ.